ಇವರೆಲ್ಲರೂ ಕೂಡ ನಮ್ಮ ಹೋರಾಟ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಏನಿವತ್ತಿಷ್ಟೇ ಮನವಿ, ರೈತ ಪರ ಸಂಘಟನೆಗಳು ಇವತ್ತ ಕೂಡಿಕೊಂಡು ಇವತ್ತು ಮನವಿ ಏನು ಕೊಡ್ತೀವಪ್ಪ ಅಂತಂದ್ರ, ಇವತ್ತ ರಾಮಚಂದ್ರಪ್ಪ ಬೈಲೂರು ಅಂತೇಳಿ ಅವ್ರ ಇಲ್ಲಿ ಏನಪ್ಪ, ನಮ್ಮ ಅಜಾತ ಶ್ರೀ ನವಲಗುಂದದ ಪವಾಡ ಪುರುಷ, ಪುಣ್ಯ ಪುರುಷ ನವಲಗುಂದ ನಾಗಲೇಶ್ವರನ ಬಸ್ ನಿಲ್ದಾಣಕ್ಕೆ ಹೆಸರಿಡಬೇಕು ಅನ್ನೋದು ಒಂದು ಆಸೆ. ಅವರು ಸಾರ್ವಜನಿಕ ಕ್ಷೇತ್ರವಾಗಿ ನಮ್ಮ ಅಜ್ಜರು ಬಹಳ ದಿವ್ಯಜ್ಞಾನಿಗಳಿದ್ದಾರೆ. ಅವ್ರ ಹೆಸರಿಡ್ಬೇಕಂತ ಏನು ನಮ್ಮ ರಾಮಚಂದ್ರಪ್ಪ ಸರ್ ಅವ್ರಿಗೂ ನಾವು ಇವರೆಲ್ಲರೂ ಕೂಡ ನಮ್ಮ ಹೋರಾಟ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಏನಿವತ್ತಿಷ್ಟೇ ಮನವಿ, ರೈತ ಪರ ಸಂಘಟನೆಗಳು ಇವತ್ತ ಕೂಡಿಕೊಂಡು ಇವತ್ತು ಮನವಿ ಏನು ಕೊಡ್ತೀವಪ್ಪ ಅಂತಂದ್ರ, ಇವತ್ತ ರಾಮಚಂದ್ರಪ್ಪ ಬೈಲೂರು ಅಂತೇಳಿ ಅವ್ರ ಇಲ್ಲಿ ಏನಪ್ಪ, ನಮ್ಮ ಅಜಾತ ಶ್ರೀ ನವಲಗುಂದದ ಪವಾಡ ಪುರುಷ, ಪುಣ್ಯ ಪುರುಷ ನವಲಗುಂದ ನಾಗಲೇಶ್ವರನ ಬಸ್ ನಿಲ್ದಾಣಕ್ಕೆ ಹೆಸರಿಡಬೇಕು ಅನ್ನೋದು ಒಂದು ಆಸೆ. ಅವರು ಸಾರ್ವಜನಿಕ ಕ್ಷೇತ್ರವಾಗಿ ನಮ್ಮ ಅಜ್ಜರು ಬಹಳ ದಿವ್ಯಜ್ಞಾನಿಗಳಿದ್ದಾರೆ. ಅವ್ರ ಹೆಸರಿಡ್ಬೇಕಂತ ಏನು ನಮ್ಮ ರಾಮಚಂದ್ರಪ್ಪ ಸರ್ ಅವ್ರಿಗೂ ನಾವು.